ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಏಳುವರೆಗೆ ಐತೆ ನೋಡ್ರಿ ಟೈಮ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ಇವತ್ತು ನಾಷ್ಟಕ್ಕಿದ್ರೆ ಹೆಸ್ರು ಕಾಳು ದೋಸೆ ಮಾಡ್ಬೇಕಂತ ನಿನ್ನೆ ರಾತ್ರಿನೇ ನಾನು ಹೆಸ್ರು ಕಾಳು ನೆನೆಸಿಟ್ಟಿದ್ದೆ ರೀ. ಒಂದು ಬಟ್ಲಷ್ಟು ಹೆಸ್ರು ಕಾಳು ಮತ್ತು ಒಂದೆರಡು ಚಮಚದಷ್ಟು ಉದ್ದಿನಬೇಳೆ ಮತ್ತು ಒಂದು ಚಮಚದಷ್ಟು ಮೆಂತ್ಯನ ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಈಗಿದ್ರೆ ಬೆಳಗ್ಗೆ ಒಂದು ಸಲ ಚಲೋತ್ನಾಗ ತೊಳ್ಕೊಂಬಿಟ್ಟು ನೀರನ್ನು ಸೋದ್ಸಾಕ ಇಡಾಕಂತೀನಿ ನೋಡ್ರಿ. ಈಗಿದ್ರೆ ಈ ಕಡೆ ಬೀಟ್ರೂಟ್ ಜ್ಯೂಸ್ ಮಾಡ್ಬೇಕಂತ ಆಲ್ರೆಡಿ ಬೀಟ್ರೂಟನ್ನು ಕಟ್ ಮಾಡಿ ಜಾರಿಗೆ ಹಾಕಿಟ್ಟಿದ್ದೆ ರೀ. ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿಬಿಟ್ಟು ಜ್ಯೂಸ್ ರೆಡಿ ಮಾಡ್ಕೊಂಡ್ರಾಯ್ತು. ನನಗಂತೂ ಬೀಟ್ರೂಟ್ ಜ್ಯೂಸ್ ಭಾಳ ಇಷ್ಟ ಆಗ್ತೈತೆ ರೀ. ಅಂದ್ರೆ ಲೈಕ್ ಆಗ್ತೈತಿ ಕುಡಿಯಾಕ, ಆದ್ರೆ ರೆಡಿ ಮಾಡ್ಕೊಂಡು ಕುಡಿಯಾಕ ಆಗ್ಲಾರ ಬಟ್ಯಾಕ ಬಿಟ್ಟಿರ್ತೀನಿ. ಅಂದ್ರೆ ಅದನ್ನೆಲ್ಲ ಮ್ಯಾಲಿನ ಸಪ್ಪಿ ತೆಗೆದು ಕಟ್ ಮಾಡಿ ರುಬ್ಬಿ ಸೋಸಿ ಕುಡಿಬೇಕಂದ್ರೆ ಸ್ವಲ್ಪ ಬೆಳಗ್ಗೆ ಟೈಮ್ನ ಸಾಕಾಗಂಗಿಲ್ಲ ರೀ. ಹಂಗಾಗಿ ಒಲ್ಲನ್ಸಿ ಬಿಟ್ಟಿರ್ತೀನಿ, ಭಾಳ ದಿವಸದಿಂದ ಕುಡ್ದಿತ್ತಿಲ್ಲ. ಹಂಗಾಗಿ ಇವತ್ತು ಫೈನಲಿ ರೆಡಿ ಮಾಡ್ಕೊಂಡು ಕುಡಿಬೇಕಂತ ಜ್ಯೂಸ ರೆಡಿ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಜಾರೊಳಗೆ ಸ್ವಲ್ಪ ಸರಿಯಾಗಿ ಕೂಡ್ಲಿಕ್ಕಂದ್ರೆ ಈ ರೀತಿ ಹೊರಗಡೆ ಎಲ್ಲ ಸಿಡಿದು ಬಿಡುತ್ತೆ ನೋಡ್ರಿ. ನಾನು ನೋಡಿದ್ದಿಲ್ಲ, ಹಂಗೆ ಸ್ಟಾರ್ಟ್ ಮಾಡಿದ್ದು ಯಾವ ರೀತಿ ಸಿಡ್ಯಾಕಂತೈತೆ ನೋಡ್ರಿ. ಮತ್ತು ವಯಸ್ಸರ್ ಏನೈತಿಲ್ಲ ಅದು ಸಣ್ಣ ಇರುತ್ತೆ, ಸರಿಯಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಕುಂತು ಬಿಟ್ರು ಈ ರೀತಿ ಸಿಡ್ಯಾಕ ಸ್ಟಾರ್ಟ್ ಆಗುತ್ತೆ. ಮತ್ತು ಅದನ್ನ ತೆಗೆದ್ಬಿಟ್ಟು ಮತ್ತೆ ನೀಟಾಗಿ ಮಾಡಿ ಹಾಕಿ ರುಬ್ದೆ ನೋಡ್ರಿ. ಅಂದರೆ ಹುಷಾರಿಂದನೇ ಯೂಸ್ ಮಾಡ್ಕೋಬೇಕು, ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ರು ಈ ರೀತಿ ಚೆಲ್ಲುತ್ತೆ. ಫೈನಲಿ ಜ್ಯೂಸ್ನು ರೆಡಿ ಆಯ್ತು ನೋಡ್ರಿ. ಒಂದು ಬೀಟ್ರೂಟ ಕಟ್ ಮಾಡಿಬಿಟ್ಟು ಹಾಕಿದ್ದು. ಈಗಿದ್ರೆ ಅದನ್ನ ಜ್ಯೂಸ ಸೋದ್ಸಾಕ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಬಿಡ್ಬೇಕ್ರಿ. ಎಲ್ಲ ನೀಟಾಗಿ ಜ್ಯೂಸ ಕೆಳಗಡೆ ಬಂದ್ಬಿಡುತ್ತೆ, ಆಮೇಲೆ ಕುಡಿಯಾಕೆ ಬರುತ್ತಂತ ಅದನ್ನ ರೆಡಿ ಮಾಡಿ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನು ಹೆಸ್ರು ಕಾಳು ದೋಸೆ ಮಾಡೋಕೆ ರುಬ್ಬಾಕಂತೀನಿ ನೋಡ್ರಿ. ಹೆಸ್ರು ಕಾಳು ಮತ್ತು ಮೆಂತ್ಯ ಮತ್ತು ಉದ್ದಿನಬೇಳೆ ಅಷ್ಟು ಹಾಕಿದ್ರಿ ನೆನ್ಸಾಕ. ರಾತ್ರಿ ಮನ್ಕೊಂಬಂದಾಗ ನೆನೆಸಿಟ್ಬಿಟ್ರಾಯ್ತು. ಬೆಳಗ್ಗೆ ನೀರೆಲ್ಲ ತೆಗೆದು ಒಂದ್ಸಲ ತೊಳೆದ್ಬಿಟ್ಟು ಈ ರೀತಿ ದೋಸೆ ಮಾಡ್ಕೊಂಡ್ರೆ ಭಾಳ ಬೆಸ್ಟ್ ಆಗ್ತಾವೆ ನೋಡ್ರಿ. ಟೇಸ್ಟ್ನು ಇರ್ತಾವೆ ಮತ್ತು ಆರೋಗ್ಯಕ್ಕೂ ಭಾಳ ಬೆಸ್ಟ್ ರೀ, ಮತ್ತು ವೇಟ್ ಲಾಸಿಗೂ ಬೆಸ್ಟ್ ಆಗುತ್ತೆ ಇದು ಹೆಸ್ರು ಕಾಳು ದೋಸೆ ರೀ. ಅಕ್ಕಿ ದೋಸೆಕ್ಕಿಂತ ಹೆಸ್ರು ಕಾಳು ದೋಸೆ, ರಾಗಿ ದೋಸೆ ಮತ್ತು ಕಡ್ಲೆಕಾಳು ದೋಸೆ ಇಂಥ ದೋಸೆನ ಮಾಡ್ಕೊಂಡು ತಿನ್ಬೋದು. ಈಗಿದ್ರೆ ನಾನು ಅದಕ್ಕೆ ಸ್ವಲ್ಪ ಶುಂಠಿ ಮತ್ತೊಂದು ಮೂರ್ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪನ್ನು ಹಾಕಿದ್ದೀನಿ ರೀ. ಸೋಸಿ ತೊಳೆದಿಟ್ಟಿದ್ದೆ ನಾನು ಆಲ್ರೆಡಿ. ಅದನ್ನ ಪಾಲಕ್ ಸೊಪ್ಪು ಹಾಕಿ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ರುಬ್ಕೋಬೇಕ್ರಿ ನೈಸಾಗೆ. ಒಮ್ಮೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕಾಗುತ್ತೆ. ಫುಲ್ ಸಣ್ಣಗೆ ರುಬ್ಕೋಬೇಕ್ರಿ. ಈ ರೀತಿ ರುಬ್ಕೋಬೇಕಾಗುತ್ತೆ ನೋಡಿರಿ.
ಈಗಿದ್ರೆ ಒಂದು ಬಗೋಣಿಗೆ ತೆಗೆದಿಟ್ಬಿಟ್ಟು ಇನ್ನು ಚಟ್ನಿ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ದೋಸೆಗೆ ಹಾಕಿದ್ರಾಯ್ತಂತ ಚಟ್ನಿ ರೆಡಿ ಮಾಡಕ್ಕಂತೀನಿ ನೋಡಿರಿ. ನಮ್ಮ ಮನೆಯೊಳಗೆ ಈ ರೀತಿ ಚಟ್ನಿ ಮಾಡಿಕೊಟ್ರೆ ಇಷ್ಟ ಆಗುತ್ತಾ, ಸೇಮ್ ಹೋಟೆಲ್ದಂಥರನೇ ಅನ್ಸುತ್ತೆ ರೀ ಟೇಸ್ಟ್. ನಾನು ಕೊಬ್ಬರಿ ಇರ್ಲಿಕ್ಕಂದ್ರೆ ಇದೇ ರೀತಿ ಜಾಸ್ತಿ ಮಾಡೋದು. ಒಂದು ಬಟ್ಲಷ್ಟು ಪುಟಾಣಿ, ಕೊತ್ತಂಬರಿ, ಕರಿಬೇವು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಮೊಸರು ಹಾಕಿಬಿಟ್ಟು ರುಬ್ಕೊಂಡು ಚಟ್ನಿ ಮಾಡಿಬಿಟ್ರೆ ಭಾಳ ಮಸ್ತ್ ಬರುತ್ತೆ ರೀ. ಈಗಿದ್ರೆ ಶುಂಠಿ, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಮತ್ತು ಒಂದು ಬಟ್ಲಷ್ಟು ಮೊಸರು ಹಾಕಬೇಕು. ಇದಕ್ಕೇನು ಒಗ್ಗರಣೆ ಹಾಕ್ಲಿಕ್ಕಂದ್ರೂ ನಡಿತೈತ್ರಿ, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ಮತ್ತು ಪಟ್ ಅಂತೇಳಿ ಮಾಡ್ಕೊಂಡ್ಬಿಡ್ಬೋದು. ಈಗ ಎಲ್ಲ ಹಾಕಿಬಿಟ್ಟು ಫಸ್ಟಿಗೆ ಹಂಗೆ ರುಬ್ಕೊಂತಿದ್ರೆ ಸ್ವಲ್ಪ ಸಣ್ಣ ಆದಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊತೀನಿ. ಫಸ್ಟಿಗೆ ನೀರು ಹಾಕಿಬಿಟ್ರೆ ಏನೈತಿಲ್ಲ ಅದು ಜಲ್ದಿ ಸಣ್ಣ ಆಗಂಗಿಲ್ಲ ರೀ. ಅದಕ್ಕಾಗಿ ಫಸ್ಟಿಗೆ ಜಾಸ್ತಿ ನೀರು ಹಾಕಿ ರುಬ್ಕೊಳಕ್ಕೆ ಹೋಗಬಾರ್ದು. ಈಗಿದ್ರೆ ಫಸ್ಟಿಗೆ ಹಂಗೆ ರುಬ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡಿದ್ದು ನೋಡಿರಿ, ಮಸ್ತಾಗಿ ಚಟ್ನಿನೂ ರೆಡಿ ಆಗೈತಿ. ಆ್ಯಕ್ಚುಲಿ ಇದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ. ನಾನು ಒಗ್ಗರಣೆ ಹಾಕಕ್ಕೆ ಹೋಗಲಿಲ್ಲ, ಲೇಟ್ನೂ ಆಗಿತ್ತು ಮತ್ತು ಬ್ಯಾಡ ಬಿಡು ಅಂತೇಳಿ ಹಂಗೆ ರೆಡಿ ಮಾಡ್ಕೊಂಡಿದ್ದು. ಹಂಗೆ ಮಾಡಿಬಿಟ್ರೂ ಟೇಸ್ಟ್ ಆಗುತ್ತೆ ರೀ. ಈಗಿದ್ರೆ ಜ್ಯೂಸ್ನು ಈ ಕಡೆ ಅದು ಸೋದ್ಸಾಕಿಟ್ಟಿದ್ದೆ ಅಲ್ರಿ, ಅದನ್ನೆಲ್ಲ ಇದು ಆಗಿತ್ತ ಕೆಳಗಡೆ ಬಂದಿತ್ತು. ಇನ್ನು ಗ್ಲಾಸಿಗೆ ಹಾಕ್ಕೊಂಡು ಕುಡಿದ್ರಾಯ್ತಂತೇಳಿ ಕುಡಿಯಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಜ್ಯೂಸ್ ಕುಡೀರಿ ಭಾಳ ಬೆಸ್ಟ್ ಆಗ್ತೈತಿ ಅಂತ ಅನಾಕತ್ತಿದ್ದೆ ರೀ. ಫಸ್ಟ್ ಕುಡಿತಿದ್ರು, ಇತ್ತೀಚೆಗೆ ಯಾವ ಜ್ಯೂಸ್ನು ಕೊಡೋದು ಬಿಟ್ಟಿದ್ದೀನಲ್ಲ, ಹಾಗಾಗಿ ಒಲ್ ಒಲ್ ಅಂತ ಅನಾಕತ್ತಿದ್ರು. ಸ್ವಲ್ಪ ಕುಡೀರಿ, ಜಾಸ್ತಿ ರಕ್ತ ಬರ್ತೈತಿ ಮೈಯೊಳಗಂತ ಅನಾಕತ್ತಿದ್ದೆ. ನನ್ನ ಮಗಳಿಗೆ ಕುಡಿ ಅಂತ ಎರಡು ಸಲ ಹೇಳಿದ್ರೂ ಕುಡಿಯಂಗೆ ಇಲ್ಲ ರೀ. ಆ್ಯಕ್ಚುಲಿ ಸಣ್ಣ ಸಣ್ಣ ಮಕ್ಕಳು ಕುಡಿಬೇಕು, ಭಾಳ ಬೆಸ್ಟ್ ಆಗುತ್ತೆ ಮತ್ತು ಸ್ಕಿನ್ನು ಚಲೋ ಆಗ್ತೈತಿ. ಆದರೆ ಒಲ್ ಅಂತಾರೆ, ಹಾಗಾಗಿ ನಾನೇ ಒಬ್ಬಾಕಿನೇ ಕುಡಿದು ಬಿಡ್ತೀನಿ, ನನಗಿಷ್ಟ ಆಗುತ್ತಂತೇಳಿ. ಈಗ ಫೈನಲಿ ಬೀಟ್ರೂಟ ಜ್ಯೂಸ್ನು ಕುಡಿದ್ಬಿಟ್ಟು ಇನ್ನು ದೋಸೆ ಹಾಕೋ ಕೆಲಸ ಸ್ಟಾರ್ಟ್ ನೋಡಿರಿ. ತವಿ ಕಾಸಕ್ಕಿಟ್ಟು ಸ್ವಲ್ಪ ಎಣ್ಣೆನ ಈ ರೀತಿ ತವಿಗೆ ಹಚ್ಕೊಂಡು ಏನು ನಾವು ಹಿಟ್ಟು ಅದು ರೆಡಿ ಮಾಡಿಟ್ಟಿರ್ತೀವಲ್ರಿ, ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಕಾಳು ಸ್ವಲ್ಪ ಅದು ತೆಳ್ಳಗೆ ಮಾಡ್ಕೊಂಬಿಟ್ರೆ ಇನ್ನಷ್ಟು ದೋಸೆ ಏನೈತಲ್ರಿ ಮೆತ್ತಗಾಗ್ತವೆ. ನೀವು ತೆಳ್ಳಗೆ ಮಾಡ್ಕೋಬೇಕಾದ್ರೆ ಒಂದು ಬಟ್ಲಷ್ಟು ಅಕ್ಕಿ ಹಾಕಬೇಕಾಗುತ್ತೆ. ಆ ರೀತಿ ಅಂದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿನೂ ಬರ್ತಾವೆ ಮತ್ತು ತೆಳ್ಳಗೂ ಆಗ್ತಾವೆ ರೀ. ಭಾಳ ತೆಳ್ಳಗಾಗಂಗಿಲ್ಲ, ಸ್ವಲ್ಪ ಮೀಡಿಯಮಾಗಿ ಮಾಡ್ಕೋಬೋದು. ನಾನು ಫಸ್ಟಿಗೆ ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮ್ಯಾಲೆ ಉಳ್ಳಾಗಡ್ಡಿ ಹಾಕಿ ಬೆನೆಸ್ಕೊಟ್ರೆ ಆಯಿತು. ಮತ್ತು ಈಸಿಯಾಗೆ ಬಂದ್ಬಿಡ್ತಾವ್ರಿ. ಜಾಸ್ತಿ ತೆಳ್ಳಗೆ ದೊಡ್ಡ ಹಾಕಕ್ಕೆ ಹೋದ್ರೆ ಸ್ವಲ್ಪ ಬೆನ್ಯಾಕ ಟೈಮ್ ಹಿಡಿಯುತ್ತೆ. ಅದಕ್ಕೆ ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿಕೊಟ್ರೆ ಹೊಟ್ಟೆನೂ ತುಂಬ್ತೈತಿ ಮತ್ತು ಜಲ್ದಿನೂ ಚಲೋತ್ನಾಗೆ ಬೆನಿತಾವಂತ ಸ್ವಲ್ಪ ಫಸ್ಟಿಗೆ ದಿಪ್ಪ ದಿಪ್ಪನ ಅಂದ್ರೆ ದಪ್ಪ ದಪ್ಪಾಗಿ ಹಾಕಿ ಕೊಟ್ಟಿದ್ರಿ. ನಮ್ಮ ಕಡೆ ಸ್ವಲ್ಪ ದಿಪ್ಪ ದಿಪ್ಪ ಅಂತೀವಿ ನಾವು. ಈಗಿದ್ರೆ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಅಂದ್ರೆ ತನುಗ ಮತ್ತು ನಮ್ಮ ಮನೆಯವ್ರಿಗೆ ತನುಗ ಡಬ್ಬಿಗಿದ್ರೆ ಈ ರೀತಿ ಸಣ್ಣ ಸಣ್ಣದಾಗಿ ದೋಸೆ ಮಾಡಿ ನಾನು ಹಾಕ್ತೀನಿ ರೀ. ಯಾಕಂದ್ರೆ ದೊಡ್ಡದು ಮಾಡಿಬಿಟ್ಟು ಅದನ್ನ ಮಡಿಚಿ ಕಟ್ಟೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ ಡಬ್ಬಿ ಒಳಗೂ ಈಸಿಯಾಗಿ ಹಿಡಿತಾವಲ್ರಿ.
ಮತ್ತು ಮಧ್ಯಾಹ್ನ ಟೈಮ್ದಾಗ ತಿನ್ನೋಕೆ ರುಚಿ ಅನ್ನಿಸ್ತಾವ್ರಿ. ತೆಳ್ಳಗೆ ಮಾಡಿಬಿಟ್ರೆ ಅದನ್ನ ಮಡಿಚ್ಬಿಟ್ಟು ಮತ್ತು ಅವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಮತ್ತು ನೋಡಾಕೂ ಸರಿ ಅನ್ಸಂಗಿಲ್ಲಲ್ರಿ. ಅದಕ್ಕಾಗಿ ಈ ರೀತಿ ಮಾಡಿ ನೀವು ಟೊಮೆಟೊ ಸಾಸ್ ಅಥವಾ ಶೇಂಗಾದ ಹಿಂಡಿ ಏನಾದರೂ ಹಚ್ಕೊಟ್ಬಿಟ್ರೆ ಮಕ್ಕಳಿಗೆ ಡಬ್ಬಿಗೆ ಮಾತ್ರ ಬೆಸ್ಟ್ ಆಗುತ್ತೆ ಈ ರೆಸಿಪಿ. ಮತ್ತು ಆರೋಗ್ಯಕ್ಕೂ ಚಲೋ ಇರುತ್ತೆ ಮತ್ತು ಟೇಸ್ಟ್ನೂ ಮಸ್ತ್ ಇರ್ತೈತೆ ರೀ. ನೀವು ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಮಾಡಿರಿ. ನಾನು ಭಾಳ ಸಲ ಮಾಡಿದ್ದೀನಿ ಆಲ್ರೆಡಿ, ಒಂದು ಸಲ ಈ ರೆಸಿಪಿನ ಶೇರ್ ಮಾಡ್ಕೊಂಡಿನಂತ ಅನ್ಸಾಕತ್ತೈತಿ. ಅಕಸ್ಮಾತಾಗಿ ನೀವು ನೋಡಿದರೆ ಸ್ಕಿಪ್ ಮಾಡಿಬಿಟ್ಟು ನೋಡಿರಿ. ಈ ರೀತಿ ಸಣ್ಣ ಸಣ್ಣ ದೋಸೆನೂ ಮಾಡ್ಕೋಬೋದು, ದೊಡ್ಡ ಸೈಜ್ನೂ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ದೋಸೆ ಮಾಡಿಕೊಂಡು ಚಟ್ನಿ ಅಥವಾ ಉಪ್ಪಿನಕಾಯಿ, ತುಪ್ಪ ಏನಾದರೂ ಇದ್ಬಿಟ್ರೆ ಪಲ್ಯ ಬೇಕಂತೇನು ಅನ್ಸಂಗಿಲ್ಲ ರೀ, ಹಂಗನೂ ತಿನ್ಬೋದು. ತಣ್ಣಗಾದ್ಮೇಲೂ ರುಚಿ ಅನ್ನಿಸ್ತಾವ್ರಿ. ಅಂದ್ರೆ ಅಕ್ಕಿ ದೋಸೆ ಬಿಸಿ ಇದ್ದಾಗನ ತಿನ್ಬೇಕಂತ ಅನ್ಸುತ್ತಲ್ಲ, ಅಂದ್ರೆ ರೀ ಅಕ್ಕಿ ದೋಸೆ ಬಿಸಿ ಬಿಸಿ ಇದ್ದಾಗನೇ ಟೇಸ್ಟ್ ಹತ್ತವು, ತಣ್ಣಗಾದ್ಮೇಲೆ ತಿನ್ನಕ್ಕೆ ಒಲ್ಲೆ ಅನ್ಸುತ್ತೆ ರೀ. ಆದ್ರೆ ಹೆಸ್ರು ಕಾಳು ದೋಸೆ ಏನೈತಲ್ಲ ತಣ್ಣಗಾದ್ಮೇಲೂ ಟೇಸ್ಟ್ ಅನ್ನಿಸ್ತಾವೆ ರೀ. ಮಕ್ಕಳ ಡಬ್ಬಿಗೆ ಏನು ಮಾಡಬೇಕಪ್ಪ ಅಂತ ಅನ್ನಿಸ್ದಾಗ ಈ ರೀತಿ ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಅನ್ನಿಸ್ತಾವು. ಇವತ್ತು ಮಧ್ಯಾಹ್ನನೂ ಅದನ್ನೇ ಮಾಡ್ಕೊಂಡು ತಿನ್ಬೇಕಂತೇಳಿ ನಾನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಜ್ಜಕ ಮಾಡಿದ್ದೆ ಆ್ಯಕ್ಚುಲಿ, ಸ್ವಲ್ಪ ದಪ್ಪ ರವೆ ಇದ್ಬಿಟ್ರೆ ಟೇಸ್ಟ್ ಅನ್ನಿಸ್ತಿತ್ತು. ನಾನು ಆಲ್ರೆಡಿ ಅದು ಬೆಲ್ಲದೆಲ್ಲ ನೀರು ಮಾಡಿಬಿಟ್ಟು ರವೆ ನೋಡ್ತೀನಿ, ಬಾಂಬೆ ರವಾನೂ ಖಾಲಿ ಆಗೈತಿ ಮತ್ತು ದಪ್ಪ ರವಾನೂ ಖಾಲಿ ಆಗೈತ್ರಿ. ಹಾಗಾಗಿ ಚಿರೋಟಿ ರವೆ ಹಾಕಿಬಿಟ್ಟು ಸಜ್ಜಕ ಮಾಡಿದ್ದೆ. ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ರೀ, ಆದರೂ ರೆಡಿ ಮಾಡಿ ಇಟ್ಟಿದ್ದೆ, ಬೆಲ್ಲದ ನೀರು ಮಾಡಿದ್ದೆ ಅಂತೇಳಿ ಅದನ್ನೇ ಊಟ ಮಾಡಿಬಿಟ್ಟು ಮ್ಯಾಲೊಂದು ಹೆಸ್ರು ದೋಸೆದು ಹಿಟ್ಟಿತ್ತ ಸ್ವಲ್ಪ ಅದನ್ನೇ ಮಾಡ್ಕೊಂಡು ತಿಂದೆ ನೋಡಿರಿ. ಮನೆಯೊಳಗೆ ಯಾರೂ ಇರ್ಲಿಕ್ಕಂದ್ರೆ ಏನೋ ಒಂಥರ ಊಟ ಮಾಡೋಕ್ಕೂ ಮನ್ಸು ಬರೋಂಗಿಲ್ಲ, ಟೈಮ್ ಪಾಸ್ನೂ ಆಗಂಗಿಲ್ಲಲ್ರಿ. ಹಂಗೆ ಅವ್ರಿಗೆ ಬೈಕೊಂತ ಅನ್ಕೊಂತ ಟೈಮ್ ಹೋಗಿದ್ದಾನೆ ಗೊತ್ತಾಗಂಗಿಲ್ಲ. ಮನು ಇದ್ಬಿಟ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಪಾಸ್ ಆಗುತ್ತೆ ರೀ. ಒಂದು ಸಂಗಟ ಕಿತ್ತಾಡ್ಕೊಂತ ಬೈಕೊಂತ ಟೈಮ್ ಹೋಗಿದ್ದಾನೆ ಗೊತ್ತಾಗಂಗಿಲ್ಲ. ಅಂದ್ರೆ ಕಾಲೇಜ್ಗೆ ಹೋದ್ರೂ ಮಧ್ಯಾಹ್ನ ಮೇಲೆ ಬರ್ತಾನಲ್ರಿ, ಹಾಗಾಗಿ ಟೈಮ್ ಪಾಸ್ ಆಗುತ್ತೆ. ಆದ್ರೆ ಮನ್ಯಾಗ ಯಾರೂ ಇರ್ಲಿಕ್ಕಂದ್ರೆ ಅಡ್ಗೆನೂ ಜಾಸ್ತಿ ಮಾಡೋದಾಗಂಗಿಲ್ಲ ಮತ್ತು ಟೈಮ್ ಪಾಸ್ನೂ ಆಗಂಗಿಲ್ಲ ರೀ. ಇವಾಗಿದ್ರೆ ಟೈಮ ಐದೂವರೆ ಆಗಿತ್ತ, ಇನ್ನು ತನೂ ಬರ್ತಾಳಂತೇಳಿ ಕಸ ಗಿಸ ಎಲ್ಲ ಹುಡುಗಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ತನು ನಾನೀಗ ವಾಕಿಂಗ್ ಬಂದೀವಿ ನೋಡ್ರಿ. ನಮ್ಮ ಮನೆಯವರು ಬರ್ತೀನಂತಂದರು, ನೀವು ಹೋಗ್ರಿ ನಾ ಹಿಂದಿಗಡೆ ಬರ್ತೀನಂತಂದರು. ಹಾಗಾಗಿ ನಾನು ತನು ಈಗ ಮಸ್ತಾಗಿ ವಾಕಿಂಗ್ ಮಾಡಾಕಂತೀವಿ ನೋಡ್ರಿ.
ನಡಿ. ಏ ಏಯ್ ಬಿಡು.
ವಾಕಿಂಗ್ ಹೋಗಂಗ್ ಬಿಡಲ್ಲಲ್ಲ.
ಏಯ್.
ಬಾ. ಬಿಡು. ಬಡ ಬಡ ಮುಂದ್ ಹೋಗ್ಬೇಕಂದ್ರ
ಆಲ್ರೆಡಿ ಕತ್ಲೆ ಆಗಕ್ಕೆ ಬಂತು ನೋಡ್ರಿ. ಒಂದು ಎರಡು ಮೂರು ರೌಂಡ್ ಹಾಕಿದ್ವಿ. ಲಾಸ್ಟಿಗೆ ನಮ್ಮ ಮನೆಯವರು ನಾನು ರನ್ನಿಂಗ್ ರೇಸ್ ಹಚ್ಚನ್ರಿ ಅಂತ ಹಚ್ಚಿದೀವಿ. ಫೈನಲಿ ನಮ್ಮ ಮನೆಯವರು ಫಸ್ಟ್ ಬಂದರು. ಅಂದರೆ ನನಗಿಂತ ಹದಿನೈದು ವರ್ಷ ದೊಡ್ಡೋರು ಇದ್ರು ಅವ್ರು ಇನ್ನೂ ಸ್ವಲ್ಪ ಏನಂತಾರೆ ಜಾಸ್ತಿ ಆ್ಯಕ್ಟಿವ್ ಅದಾರಿ. ಅಂದ್ರೆ ನಾವು ಮನ್ಯಾಗ ಕುಂತು ಕುಂತ್ಬಿಟ್ಟು ಏನೋ ಅಂತಾರಲ್ಲ, ದೇಹ ಬೆಳೆಸ್ಕೊಂಡ್ಬಿಟ್ಟು ಫುಲ್ ಸುಸ್ತಾಗಿಬಿಟ್ಟಿರ್ತೈತೆ ನಮ್ಗಂದ್ರೆ. ಜಾಸ್ತಿ ಓಡೋದಾಗಲಿ ಮತ್ತು ಕೆಲಸ ಮಾಡೋದಾಗಲಿ ಜಾಸ್ತಿ ಆಗಂಗಿಲ್ಲ ರೀ. ಯಾವಾಗಲೂ ಕೆಲಸ ಮಾಡ್ಕೊಂಡು ತಿಂದ್ರೇ ಅದು ನಮ್ಮ ಮನುಷ್ಯ ಆ್ಯಕ್ಟಿವ್ ಇರ್ತೈತಲ್ರಿ. ಹಾಗಾಗಿ ಫೈನಲಿ ನಮ್ಮ ಮನೆಯವ್ರನ್ನ ರನ್ನಿಂಗ್ ರೇಸ್ ಒಳಗೆ ಗೆದ್ರು. ಅದು ಇಡುವ ಸರಿಯಾಗಿ ಬಂದಿತ್ತಿಲ್ಲ ರೀ, ಯಾಕಂದ್ರೆ ಕತ್ಲೆ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಕ್ಲಿಪ್ ಹಾಕಿದ್ದು. ಈಗಿದ್ರೆ ಫೈನಲಿ ಮನೆಗೆ ಬಂದು ಕೈಕಾಲು ಮುಖ ತಕ್ಕೊಂಡು ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಸ್ಪೆಷಲ್ಲಾಗಿ ಉಳ್ಳಾಗಡ್ಡಿ ಪರಾಠ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಪಲ್ಯ ಮಾಡೋಕೆ ಮನ್ಸಿದ್ದಿತ್ತಿಲ್ಲ, ಮತ್ತು ಪಲ್ಯ ಮಾಡಿಬಿಟ್ರು ಅದು ಖಾಲಿ ಆಗಂಗಿಲ್ಲ ರೀ. ತನಗೂ ಹಶು ಇಲ್ಲ ಅಂತಂದ್ಲು, ಮತ್ತು ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಇದ್ದೀವಲ್ರಿ, ಹಾಗಾಗಿ ಪಲ್ಯ ಮಾಡೋದೇನು ಬೇಡ, ಈ ರೀತಿ ಉಳ್ಳಾಗಡ್ಡಿ ಪರಾಟ ಮಾಡ್ಕೊಂಡ್ರೆ ಆಯಿತು. ತನು ಮ್ಯಾಗಿ ಮಾಡ್ಕೊಂಡು ತಿಂದಿದ್ಲ, ಹಶು ಇಲ್ಲ ಮಮ್ಮಿ ನನಗೆ, ನನಗೇನು ಬೇಡ ಅಂತಂದ್ಲು. ಹಾಗಾಗಿ ನನಗೆ ಉಳ್ಳಾಗಡ್ಡಿ ಪರಾಟ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಸಣ್ಣಗೆ ಉದ್ದುದ್ದಾಗೆ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ, ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ನಾವು ಉಳ್ಳಾಗಡ್ಡಿ ಎಷ್ಟು ತೊಗೊತೀವಲ್ಲ ನೋಡ್ಕೊಂಬಿಟ್ಟು ಮಸಾಲ ಹಾಕಬೇಕು. ಆಮ್ಚೂರು ಪುಡಿ ಮತ್ತು ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಮತ್ತು ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಹಾಕಿದ್ದೀನಿ ರೀ. ಕಾಲು ಚಮಚದಷ್ಟು ಜೀರಿಗೆ ಪುಡಿ ರೀ. ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಈಗಿದ್ರೆ ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೀನಿ ನೋಡಿರಿ. ಎಲ್ಲ ಮಸಾಲೆಗಳು ಹಾಕಿಬಿಟ್ಟು ಹೋಮ್ ಮೇಡ್ ಆರೋಗ್ಯನ ಹಾಕಾಕಂತೀನಿ ನೋಡಿರಿ. ಅಂದ್ರೆ ಮನೆಯೊಳಗೆ ರೆಡಿ ಮಾಡಿದ್ದು ಅದನ್ನು ಸ್ವಲ್ಪ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಅದು ಉಳ್ಳಾಗಡ್ಡೆಲ್ಲ ಬಿಡಿ ಬಿಡಿ ಆಗಬೇಕಲ್ಲ, ಅದಕ್ಕಾಗಿ ಈ ರೀತಿ ಕೈಲೆಲ್ಲ ಮ್ಯಾಶ್ ಮಾಡ್ಕೊಂಡ್ರಾಯ್ತು, ಎಲ್ಲ ಬಿಡಿ ಬಿಡಿ ಆಗ್ತಾವ್ರಿ. ನೀವು ಬೇಕಂದ್ರೆ ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಬೋದು, ನಾನು ಮಾಡಿಟ್ಟಿಲ್ಲ ರೀ. ಈಗಿದ್ರೆ ಆಲ್ರೆಡಿ ನಾನು ಚಪಾತಿ ಪಲ್ಯ ಮಾಡ್ಬೇಕಂತ ಹಿಟ್ಟು ಕಲಸಿದ್ದೆ ರೀ. ಪಲ್ಯದ ಬದಲಿ ಇದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಚಪಾತಿ ಹಿಟ್ಟು ಇದ್ಬಿಟ್ರೆ ಈ ರೀತಿ ಮಾಡ್ಕೋಬೋದು. ಅಂದ್ರೆ ಪಲ್ಯ ತಿನ್ನಕ್ಕೆ ಒಲ್ಲ ಅಂತಂದ್ಬಿಟ್ರೆ ಮಕ್ಕಳು ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಟೊಮೆಟೊ ಸಾಸ್ ಆಗಲಿ, ತುಪ್ಪ, ಉಪ್ಪಿನಕಾಯಿ ಯಾವುದಾದ್ರೂ ಹಚ್ಕೊಂಡು ತಿಂದ್ರೆ ಇಷ್ಟ ಆಗುತ್ತೆ. ಮನೆಯೊಳಗೆ ಕಾಯಿಪಲ್ಯ ಇದ್ದಿದ್ದಿಲ್ಲ ಅಂದ್ರೂ ಈ ರೀತಿ ಮಾಡಿ ಕೊಡ್ಬೋದು, ಡಬ್ಬಿಗಾಗಲಿ ಮತ್ತು ರಾತ್ರಿ ಊಟಕ್ಕಾಗಲಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ನೋಡಿರಿ. ನಮ್ಗೆ ಎಷ್ಟು ಬೇಕಲ್ಲ ದಿಪ್ಪಗೆ ಅಷ್ಟು ಚಪಾತಿ ಹಿಟ್ಟು ತೊಗೊಂಬಿಟ್ಟು ಈ ರೀತಿ ಚಪಾತಿ ಲಟ್ಟಿಸ್ಕೊಂಬಿಟ್ಟು ಉಳ್ಳಾಗಡ್ಡಿ ಮತ್ತು ಮಸಾಲ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ರಿ, ಅದ್ರ ಮೇಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ರೋಲ್ ಮಾಡ್ಕೋಬೇಕ್ರಿ. ಅಂದ್ರೆ ರೌಂಡ್ ಮಾಡ್ಕೊಂಬಿಟ್ಟು ಈ ರೀತಿ ಒಂದು ಸಲ ಸುತ್ಕೊಂಡು ಲಟ್ಟಿಸ್ಕೋಬೇಕಾಗುತ್ತೆ ರೀ.
ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ. ಖಂಡಿತ ನಮ್ಗೆ ಚಪಾತಿ ಪಲ್ಯ ತಿನ್ನಾಕ ಬ್ಯಾಸರ ಅನ್ನಿಸ್ದಾಗ ಈ ರೀತಿ ನೀವು ಮಾಡಿ ತಿನ್ಬೋದು. ಟೊಮೆಟೊ ಸಾಸ್ ಸಂಗಟ ಆಗಲಿ ಮತ್ತು ತುಪ್ಪ ಹಚ್ಕೊಂಡ್ಬಿಟ್ಟು ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ನೋಡ್ರಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಅಂದ್ರೆ ಪಲ್ಯ ಒಲ್ಲ ಅಂದಾಗ ಈ ರೀತಿ ಮಾಡಿನೂ ಕೊಡ್ಬೋದು. ನಾವು ಇಷ್ಟಪಟ್ಟು ಮಧ್ಯಾಹ್ನ ಟೈಮ್ದಾಗ ಈ ರೀತಿ ಮಾಡ್ಕೊಂಡು ತಿಂದ್ರೆ ಭಾಳ ಬೆಸ್ಟ್ ಆಗುತ್ತೆ ನೋಡ್ರಿ. ಆ ರೀತಿ ಆದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಚಪಾತಿ ಲಟ್ಟಿಸ್ಕೊಂಡ್ಬಿಟ್ಟು ತ್ರಿಕೋನ ಥರ ಅದ್ರ ಮೇಲೆ ಸ್ಟಫಿಂಗ್ ಹಾಕಿ ಮಚ್ಕೋಬೇಕಾಗುತ್ತೆ ರೀ. ಅಂದರೆ ಟ್ರಯಾಂಗಲ್ ಶೇಪ್ನು ಮಾಡ್ಕೋಬೋದು. ಇದು ಅಂತೂ ಈಜಿ ನೋಡ್ರಿ. ಈ ರೀತಿ ಕೈಲೇ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಬೆನ್ಸ್ಕೊಂಡ್ರಾಯ್ತು, ಜಾಸ್ತಿ ಟೈಮ್ನು ಹಿಡಿಯಂಗಿಲ್ಲ ರೀ. ಸ್ವಲ್ಪ ಬೇಕಂದ್ರೆ ಬೆಲೂನ್ಗಿಲೆ ಲಟ್ಟಿಸ್ಕೊಂಡ್ರಾಯ್ತು. ಮಸ್ತಾಗಿರುವ ತ್ರಿಕೋನ್ ಪರೋಟ ರೆಡಿ ಆಗ್ತಾವೆ ನೋಡ್ರಿ. ಅಂದ್ರೆ ಮೂರು ಮೂಲಿ ಪರೋಟ ಅಂತೀವಿ ನಾವು. ಚಲೋತ್ನಾಗೆ ಎಣ್ಣೆ ಹಚ್ಬಿಟ್ಟು ಎರಡು ಸೈಡ್ ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಕೊಂಬಿಟ್ರೆ ಐತ್ರಿ, ತಿನ್ನಾಕೂ ಮಸ್ತ್ ಅನ್ನಿಸ್ತಾವೆ. ಅಂದ್ರೆ ಸ್ವಲ್ಪ ಬೆನ್ಸಕ್ಕೆ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಕೋಬೇಕ್ರಿ. ಮತ್ತು ಹೊರಗಡೆದು ಉಳ್ಳಾಗಡ್ಡಿನೂ ಎಲ್ಲ ಬೆನಿಬೇಕಲ್ಲ, ಹಾಗಾಗಿ ಸಣ್ಣ ಉರಿ ಒಳಗೆ ಅಂದರೆ ಜಾಸ್ತಿ ಜೋರಿಟ್ಟು ಬೆನ್ಸ್ಕೊಳಕ್ಕೆ ಹೋಗಬಾರ್ದು, ಹೊತ್ತು ಬಿಡ್ತಾವ್ರಿ. ನಾನು ಫಸ್ಟಿಗೆ ಜೋರನ್ನೇ ಇಟ್ಟಿದ್ದೆ ಹೊತ್ತಾಕತ್ತ ಮತ್ತು ಮತ್ತು ಸಣ್ಣ ಉರಿ ಒಳಗೆ ಎರಡು ಸೈಡ ಬೆನ್ಸ್ಕೊಂಬಿಟ್ರೆ ಇದು ಮಸ್ತಾಗಿರುವ ಉಳ್ಳಾಗಡ್ಡಿ ಪರಾಟ ಅಥವಾ ಆನಿಯನ್ ಪರಾಟ ರೆಡಿ ಆಗ್ತಾವೆ ನೋಡ್ರಿ. ಇನ್ನು ನಾಯಿಗೆ ಒಂದೆರಡು ಚಪಾತಿ ಮಾಡಿಬಿಟ್ರಾಯ್ತು. ಅಂದ್ರೆ ಪರಾಟೆ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು ಅವಕ್ಕೆ, ಮತ್ತು ಮಸಾಲ ಸ್ವಲ್ಪ ಜಾಸ್ತಿ ಇರುತ್ತಲ್ರಿ, ಹಾಗಾಗಿ ದಿಪ್ಪಗೆ ಒಂದೆರಡು ಚಪಾತಿ ಮಾಡಿಬಿಟ್ರಾಯ್ತು. ಪಾಪ ಅವಕ್ಕೆ ಮಧ್ಯಾಹ್ನನೂ ಊಟಕ್ಕೆ ಹಾಕಿತ್ತಿಲ್ಲ ರೀ, ಅಂದ್ರೆ ಮಾಡೋಕ್ಕಾಗ್ಲಾರ ಹೊಟ್ಟೆಯಾಕ ಅನ್ನ ಮಾಡ್ಬೇಕಂದೆ ಮತ್ತೆ ಮಾಡೋದನ್ನ ಆಗಲಿಲ್ಲ. ಅದಕ್ಕಾಗಿ ಈಗ ದಿಪ್ಪಗೆ ಒಂದೆರಡು ಚಪಾತಿ ಮಾಡ್ರಾಯ್ತು, ಎರಡಕ್ಕೂ ಒಂದೊಂದು ಹಾಕಕ್ಕೆ ಬರುತ್ತಂತ ಚಪಾತಿನ ಮಾಡಿ ಎತ್ತಿಟ್ಟೆ ರೀ. ಅವು ಬಂದಿತ್ತಿಲ್ಲ, ಹಾಗಾಗಿ ನಾವೆಲ್ಲ ಊಟ ಮುಗಿಸ್ಬಿಟ್ಟು ಬಂದಮೇಲೆ ಹಾಕಕ್ಕೆ ಬರುತ್ತಂತೇಳಿ. ಈಗ ಮಸ್ತಾಗಿರುವ ಸ್ಟಾರ್ ಪರಾಟ ರೆಡಿ ಆಗೈತೆ ನೋಡ್ರಿ. ಅಂದ್ರೆ ಮೂರು ಮೂಲಿ ಪರಾಟ ಇದ್ವಲ್ಲ, ಈ ರೀತಿ ಇಟ್ಟಿದ್ದು ಎಷ್ಟು ಮಸ್ತ್ ಕಾಣಕತ್ತೈತಲ್ರಿ. ಮಕ್ಕಳಿಗೆ ಸ್ವಲ್ಪ ನೋಡಾಕೂ ಚೆಂದಾಗಿದ್ದಾಗ ಮಾಡಿಕೊಟ್ಟಾಗ ಜಾಸ್ತಿ ಖುಷಿಪಟ್ಟು ತಿಂತಾರೆ. ಉಪ್ಪಿನಕಾಯಿ ತುಪ್ಪ ಹಾಕೊಂಡು ತಿಂದ್ರೂ ಮಸ್ತ್ ಅನಿಸ್ತೈತೆ ನೋಡ್ರಿ. ಒಳಗಡೆ ಯಾವ ರೀತಿ ಆಗೈತಿ, ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಎಲ್ಲರಿಗೂ ಇಷ್ಟ ಆಗ್ತಾವ್ರಿ. ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ಸಜ್ಜಕ ಇತ್ತಲ್ಲ, ಫಸ್ಟಿಗೆ ಸ್ವಲ್ಪ ಸಜ್ಜಕ ತಿಂದನೆ ಆಮೇಲೆ ಪರಾಟ ತಿಂದ್ರಾಯ್ತಂತ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟಿದ್ದೀನಿ ನೋಡ್ರಿ. ಹಾಲು ತರೋಕ್ಕಾಗಲಿಲ್ಲ ಅಂದ್ರೆ ಲೇಟ್ ಆಗಿತ್ತು, ಇನ್ನೆಲ್ಲ ಹೋಗಿ ಹಾಲು ತರೋದು, ನಾಳೆ ಬೆಳಗ್ಗೆ ತಂದ್ರೈತಂತ ಬರೀ ಹಂಗೆ ತುಪ್ಪ ಹಾಕೊಂಡ್ಬಿಟ್ಟು ಸಜ್ಜಕ ತಿಂದು ಮ್ಯಾಲೆ ಪರಾಟ ತಿಂದ್ವಿ. ಇದ್ರ ನಾಯಿನೂ ಬಂದಿತ್ತ, ಇನ್ನೊಂದು ಬಂದಿತ್ತಿಲ್ಲ ರೀ. ಇದಕ್ಕೆ ಅಷ್ಟೇ ಊಟಕ್ಕೆ ಹಾಕಾಕತ್ತಿದ್ದು, ಅದನ್ನ ಕರ್ಯಾಕತ್ತಿದ್ದೆ, ಎಲ್ಲಿ ಹೋಗಿತ್ತೇನೋ ಗೊತ್ತಿದ್ದಿತ್ತಿಲ್ಲ. ಬಂದಮೇಲೆ ಹಾಕಕ್ಕೆ ಬರೋದು ಮಮ್ಮಿ, ಇದಕ್ಕೆ ಅಷ್ಟು ಹಾಕ್ರೈತನೋ ಅಂದ್ಲು. ಇವತ್ತು ವಿಡಿಯೋನು ಇಲ್ಲೇ ಮುಗಿಸಂದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.